Hi everyone, welcome back to my channel. ಇವತ್ತೊಂದು ಹೊಸ ರೀತಿಯ krosha ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇವತ್ತಿನ ಡಿಸೈನ್ನ ಸ್ಯಾರಿಗೆ ಹಾಕಿ ತೋರಿಸ್ತೀನಿ. ಸ್ಯಾರಿ ಈ ರೀತಿ ಕಲರ್ ಇದೆ. ಪಲ್ಲು ಬಂದು ಪಿಂಕ್ ಶೇಡಲ್ಲಿದೆ, ಹಾಗೆ ಬಾಡಿ ಬಾಡಿ ಕಲರ್ ಬಂದು ಆರೆಂಜಲ್ಲಿದೆ. ಇದು ಕ್ಯಾಮ್ರಾದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ. ಇದಕ್ಕೆ ನೀಡಲ್ ಬಂದು ಹತ್ತು ten point zero point seven five M ಎಮ್ನ use ಮಾಡ್ತಾ ಇದ್ದೀನಿ. ಹಾಗೆ ಬಾಡಿ ಕಲರ್ ಥ್ರೆಡ್ನ ಆರೆಳೆ ದಾರನ ಗಂಟಾಕಿ ಇಟ್ಕೊಂಡಿದ್ದೀನಿ. ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಪಿಕಾಟ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಇದು ಆಲ್ರೆಡಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗು ಲಾಕ್ ಮಾಡ್ಕೋತಿದ್ದೀನಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಸಲ ಸೆಕ್ಯೂರ್ ಆಗಲಿಕ್ಕೋಸ್ಕರ ಮತ್ತೆ ಒಂದು ಸಲ ನಾನಿಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ನೀವು ಸ್ಯಾರಿಗೆ ಹಾಕೋದಿದ್ರೆ ಪಲ್ಲು ರೈಟ್ ಸೈಡಿಂದ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ಸ್ಯಾರಿ ಕಲರ್ನ ಚೂಸ್ ಮಾಡಿ. ಇಲ್ಲಿ ನಾನು ಯಾವುದೇ ರೀತಿ ಬೀಡನ್ನ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸು. ಇಲ್ಲಿ ಬೀಡ್ ಬೇಡ ಅಂದಿದ್ದಾರೆ, ಒಂದು ಯಾವ ಬೀಡ್ ಕೂಡ ಯೂಸ್ ಮಾಡೋದು ಬೇಡ ಅಂದಿದ್ರಿಂದ ಇಲ್ಲಿ ಯಾವುದೇ ರೀತಿ ಬೀಡನ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನಾನು ಫೈವ್ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಟ್ಟೆಗೆ ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಲಾಕ್ ಮಾಡಿ. ತೀರಾ ಎಡ್ಜಿಗೆ ನೀವು ಲಾಕ್ ಮಾಡಿದರೆ ಅದು ನೆಕ್ಸ್ಟಲ್ಲಿ ರಿಮೂವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಇಲ್ಲಿ ಜಿಗ್ಜ್ಯಾಗ್ ಮಾಡಲಿಲ್ವಲ್ಲ. ಈ ರೀತಿ ಮಾಡೋ ಮಾಡಿರೋ ಫೋಲ್ಡ್ ಮಾಡಿರೋ ಸ್ಯಾರಿಗೆ ಕೂಡ krosha ಮಾಡ್ಬೋದು, ಯಾವುದೇ ರೀತಿ ಇದಿಲ್ಲ, ಸೊ ತೊಂದರೆ ಇಲ್ಲ. ಬಟ್ ನೀವು ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಲಾಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮತ್ತೆ ಇಲ್ಲಿ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಅಲ್ಲಿಂದ ಮತ್ತೆ ಫೈ ಫೋರ್ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊತಿದ್ದೀನಿ. ಸ್ಟಾರ್ಟಿಂಗ್ ಎರಡು ಸರ್ತಿ ಲಾಕ್ ಮಾಡಿ ಬಟ್ಟೆಗೆ, ಅಲ್ಲಿಂದ five chain lock, four chain lock. ಮತ್ತು ಅಲ್ಲಿಂದ ಫೋರ್ ಚೈನ್ ಲಾಕ್. ಇಲ್ಲಿ ಫೈವ್ ಚೈನ್ ಲಾಕ್ ಮಾಡಿದ ಮೇಲೆ ಮೂರು ಸತಿ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. Five chain lock, four chain, four chain, four chain. ಇಲ್ಲಿ ಬಟ್ಟೆನ ನಾನು ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ಕೋತಾ ಇದ್ದೀನಿ. ಎರಡು ಸತಿ ದಾರನ ಸೂಜಿಗೆ ಸುತ್ತಕೊಂಡು ನೆಕ್ಸ್ಟ್ ಫೋರ್ ಚೈನ್ಗೆ ಒಂದು ಫೋರ್ ಚೈನ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಫೋರ್ ಚೈನ್ ಒಳಗೆ ಹೋಗಿ ದಾರನ ತಂದು ಎರಡರಲ್ಲೊಂದು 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 ತ್ರಿಬಲ್ krosha ಕಂಬನ ಮಾಡ್ಕೋತಾ ಇದ್ದೀನಿ. ಅಲ್ಲಿಂದ next three chain, three chain ಹಾಕಿ ಮತ್ತೆ ದಾರ ಸೂಜಿಗೆ ಎರಡು ಸತಿ ದಾರನ ಸುತ್ತಿ ಫೋರ್ ಚೈನ್ಗಳ ಒಳಗೆ ಹೋಗಿ ಎರಡರಲ್ಲೊಂದು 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 ತ್ರಿಬಲ್ krosha ಕಂಬ. ಮತ್ತೆ ಎರಡು ಸತಿ ದಾರನ ಸುತ್ತಕೊಂಡು ತ್ರಿಬಲ್ krosha ಕಂಬನ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಒಂದು ಸಲ ತ್ರಿಬಲ್ krosha ಕಂಬನ ಮಾಡಿ ತ್ರೀ ಚೈನ್ ಹಾಕೋಬೇಕು. ತ್ರೀ ಚೈನ್ ಹಾಕಿದ ನಂತರ ಎರಡು ಸತಿ ಡಬಲ್ krosha ಕಂಬನ ಮಾಡಿ ಮಾಡಬೇಕು. ಆಮೇಲೆ ಮತ್ತೆ ತ್ರೀ ಚೈನ್ ಮತ್ತು ತ್ರಿಬಲ್ krosha ಕಂಬ. ಕರೆಕ್ಟಾಗಿ ನೋಡಿಕೊಂಡು ಒಂದು ಬುಕ್ಕಲ್ಲಿ ಬರ್ಕೊಂಡಿಟ್ರೆ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಒಂದು ಎರಡು ಸತಿ ವೀಡಿಯೋನ ನೋಡಿ ಫ್ರೆಂಡ್ಸ್, ಆಮೇಲೆ ಟ್ರೈ ಮಾಡಿ. ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಇದು ಸ್ಟಿಫಾಗಿ ನಿಲ್ಲುತ್ತೆ. ಇದಕ್ಕೆ ಈ ಡಿಸೈನ್ಗೆ ನೀವು ಏಳೇಳೆ ದಾರ ಕೂಡ ಯೂಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ಸ್ಟಿಫಾಗಿ ನಿಲ್ಲುತ್ತೆ ಇದು. ಇಲ್ಲಿ ನಾನು ಆರೇಳೆ ದಾರನೇ ಯೂಸ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಒಂದು ಸಲ ನಾವು ತ್ರಿಬಲ್ krosha ಕಂಬನ ಮಾಡ್ಕೊಂಡಿದ್ದೀವಿ, ಹಾಗೆ ಎಂಡಲ್ಲಿ ಕೂಡ ಒಂದು ಸತಿ ತ್ರಿಬಲ್ krosha ಕಂಬ, ಹಾಗೆ ಮಿಡಲಲ್ಲಿ ಮೂರು ಸತಿ ತ್ರಿಬಲ್ krosha ಕಂಬಗಳು ಬರಬೇಕು. ಇಲ್ಲಿ ಒಟ್ಟು ಆರ್ಚ್ ಬಂದು ನಾಲ್ಕು ಆರ್ಚ್ಗಳು ಬರುತ್ತೆ ಇಲ್ಲಿ. ಅಂದರೆ ತ್ರೀ ಚೈನ್ ಆಗಿ ನಾಲ್ಕು ಆರ್ಚ್ಗಳು ಇಲ್ಲಿ ಬರುತ್ತೆ. ಇಲ್ಲಿ ಲಾಕ್ ಮೇಲೆ ಲಾಕ್ ಮಾಡಿ ಪಕ್ಕದಲ್ಲಿ ನಾವು ಎರಡು ಸತಿ ಲಾಕ್ ಮಾಡಿರ್ತೀವಲ್ಲ ಸಿಂಗಲ್ krosha ಬೇಸಲ್ಲಿ, ಅದಕ್ಕೂ ಕೂಡ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸಿ ಡೈರೆಕ್ಟಾಗಿ ಸೂಜಿಗೆ ಒಂದು ಸತಿ ದಾರಾನ ಸುತ್ತಿ ಸ್ಟಾರ್ಟಿಂಗ್ ಹಾಕಿರೋ ತ್ರೀ ಚೈನ್ ಹಾಕಿರ್ತೀವಲ್ಲ ಅಲ್ಲಿ ಹೋಗಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ krosha ಕಂಬ ಆ ತ್ರೀ ಚೈನ್ ಒಳಗಡೆ ಹೋಗಬೇಕು.
ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್, ಒಂದೆರಡು ಸರ್ತಿ ವೀಡಿಯೋನ ನೋಡಿ. ಡಿಸೈನ್ ತುಂಬಾ ಚೆನ್ನಾಗಿದೆ, ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ನೀವು ಅರ್ಧಂಬರ್ಧ ನೋಡಿದರೆ ನಿಮ್ಗೆ ಅದು ಡಿಸೈನ್ ಅರ್ಥ ಆಗೋದಿಲ್ಲ. ಒಂದೇ ಸ್ಟೆಪ್ಪಲ್ಲಿ ಡಿಸೈನ್ನ ನೀವು ಮಾಡ್ಬೋದು. ಈ ತ್ರೀ ಚೈನ್ ಗ್ಯಾಪ್ಗೆ ಐದು ಡಬಲ್ krosha ಕಂಬ ಮಾಡ್ತೀನಿ. ಒಂದು ಪುಟ್ಟ ಪುಟ್ಟದಾಗಿ ಇಲ್ಲಿ ಫ್ಲವರ್ ಪೆಟಲ್ ಥರ ಇಲ್ಲಿ ಆರ್ಚ್ ಬರುತ್ತೆ. ಐದು ಕಂಬಗಳಾದಮೇಲೆ ನೋಡಿ, ಇಲ್ಲಿ ಐದು ಕಂಬಗಳಾಗಿ ಆದಮೇಲೆ ಅಲ್ಲಿ ಎರಡು ಡಬಲ್ krosha ತ್ರಿಬಲ್ krosha ಕಂಬ ಮಾಡಿರ್ತೀವಲ್ಲ, ಅದರ ಮಿಡಲ್ಗೆ ಹೋಗಬೇಕು. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಮಿಡಲ್ಗೆ ಹೋಗಿ ಎರಡು ಕಂಬಗಳ ಮಧ್ಯೆ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು.
ನೆಕ್ಸ್ಟ್ ಅಲ್ಲಿಂದ ಒಂದು ಸತಿ ಸೂಜಿಗೆ ದಾರ ಸುತ್ತಿ ನೆಕ್ಸ್ಟ್ ತ್ರೀ ಚೈನ್ಗೆ ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೂಜಿಗೆ ಒಂದು ಸತಿ ದಾರನ ಸುತ್ತಿ ತ್ರೀ ಚೈನ್ ಗ್ಯಾಪ್ ಒಳಗೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ krosha ಕಂಬ. ಇಲ್ಲಿ ಕೂಡ ಒಟ್ಟು ಐದು ಡಬಲ್ krosha ಕಂಬನ ಮಾಡ್ಕೋಬೇಕು. ಸೂಜಿ ಮೇಲೆ ಒಂದು ಸತಿ ದಾರನ ಸುತ್ತಿ ತ್ರೀ ಚೈನ್ ಗ್ಯಾಪ್ ಒಳಗೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ krosha ಕಂಬನ ಮಾಡಿ. ನೆಕ್ಸ್ಟ್ ಎರಡು ತ್ರಿಬಲ್ krosha ಕಂಬಗಳ ಮಧ್ಯೆ ಹೋಗಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸ್ಮಾಲ್ ಪೆಟಲ್ಸ್ ರೀತಿ ಬರುತ್ತೆ ಇಲ್ಲಿ. ಅದೇ ರೀತಿ ನೆಕ್ಸ್ಟ್ ತ್ರೀ ಚೈನ್ ಗ್ಯಾಪ್ಗೆ ಕೂಡ ಡಬಲ್ krosha ಕಂಬಗಳನ್ನ ಮಾಡ್ಕೋಬೇಕು. ಫೈವ್ ಟೈಮ್ಸ್ ಡಬಲ್ krosha ಕಂಬನ ಇಲ್ಲಿ ಮಾಡ್ಕೋಬೇಕು. ಈ ಡಿಸೈನ್ಗೆ ಬೀಡ್ಸ್ ಬೇಕು ಅಂತಂದ್ರೂ ನೀವು ಬೀಡ್ಸ್ನ ಆ್ಯಡ್ ಮಾಡ್ಕೋಬೋದು.
ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ ಬೀಡ್ಸ್ ಆ್ಯಡ್ ಮಾಡೋದ್ರಿಂದ. ಸಿಂಪಲಾಗಿ ಬೇಕು ಅನ್ನೋರು ಇದೇ ರೀತಿ ಥ್ರೆಡ್ ವರ್ಕ್ನ ಮಾತ್ರ ಮಾಡಿಸ್ಕೋಬೋದು. ಕೆಲವರು ಬೀಡ್ಸ್ ಇಷ್ಟಪಡ್ತಾರೆ, ಇನ್ನು ಕೆಲವರು ಬೀಡ್ಸ್ನ ಇಷ್ಟಪಡೋದಿಲ್ಲ. ಒಂದ್ಸಲ ಈ ಡಿಸೈನ್ನ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ಟಿಫಾಗಿ ನಿಲ್ಲುತ್ತೆ ಇದು, ಆರ್ಚ್ ಬೆಂಡ್ ಆಗೋದಿಲ್ಲ. ಇಲ್ಲಿ ನಾನು ಕೊನೆಯ ತ್ರೀ ಚೈನ್ ಗ್ಯಾಪ್ಗೆ ಕೂಡ ಫೈವ್ ಡಬಲ್ ಕ್ರೋಶಗಳನ್ನ ಮಾಡ್ಕೋತಿದ್ದೀನಿ. ಇಲ್ಲಿ ಎಂಡಲ್ಲಿ ಸಾರಿಗೆ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ ಹೋಗಿ ಲಾಕ್ ಮಾಡ್ಕೊಂಡು ಮಾಡ್ಕೋಬೇಕು. ಹಾಗೆ ಬಟ್ಟೆಗೆ ಕೂಡ ಲಾಕ್ ಮಾಡ್ಕೋತಿದ್ದೀನಿ. ಡಿಸೈನ್ ಈ ರೀತಿ ಕಾಣಿಸುತ್ತೆ. ಆರ್ಚ್ ಸ್ವಲ್ಪನೂ ಕೂಡ ಬೆಂಡ್ ಆಗಲ್ಲ, ತುಂಬಾ ಸ್ಟಿಫಾಗಿ ನಿಲ್ಲುತ್ತೆ. ನೆಕ್ಸ್ಟ್ ಅಲ್ಲಿಂದ ಫೈವ್ ಚೈನ್ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಹಾಗೆ ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ krosha, ಅಲ್ಲಿಂದ ಫೋರ್ ಚೈನ್ ಬಟ್ಟೆಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದ ಫೋರ್ ಚೈನ್ ಸ್ಟ್ರೈಟಾಗಿ ನೋಟ್ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಫೋರ್ ಚೈನ್ ಬಟ್ಟೆಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು.
ಇಲ್ಲಿ ಕುಚ್ಚು ಬರುವಲ್ಲಿ ಸಹ ನೀವು ಫೋರ್ ಚೈನೇ ಹಾಕೋಬೋದು. ನಾನಿಲ್ಲಿ ಫೈವ್ ಚೈನ್ನ ಹಾಕ್ಕೊಂಡಿದ್ದೀನಿ. ಫೋರ್ ಚೈನ್ ತ್ರೀ ಟೈಮ್ಸ್ ಆದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಫಸ್ಟ್ ಒಂದು ಸಲ ತ್ರಿಬಲ್ krosha ಆದಮೇಲೆ ತ್ರೀ ಚೈನ್ ಹಾಕ್ಕೋಬೇಕು. ಅಲ್ಲಿಂದ ಡೈರೆಕ್ಟಾಗಿ ಎರಡು ಸತಿ ಸೂಜಿ ಮೇಲೆ ದಾರಾನ ಸುತ್ತಕೊಂಡು ಸೇಮ್ ಗ್ಯಾಪ್ಗೆ ಹೋಗಿ ನೀಡಲ್ನ ಹಾಕಿ ದಾರಾನ ತಂದು ಎರಡರಲ್ಲೊಂದು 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 ತ್ರಿಬಲ್ krosha ಕಂಬನ ಮಾಡಬೇಕು. ಮತ್ತು ದಾರಾನ ಎರಡು ಸತಿ ಸೂಜಿಗೆ ಸುತ್ತಕೊಂಡು ಸೇಮ್ ಗ್ಯಾಪ್ಗೆ ಮತ್ತೆ ಎರಡು ತ್ರಿಬಲ್ krosha ಕಂಬನ ಮಾಡಬೇಕು. ಈ ವಿಡಿಯೋ ಸ್ವಲ್ಪ ಸ್ಲಿಪ್ ಆಗಿಬಿಟ್ಟಿದೆ. ಸೊ ಇಲ್ಲಿ ನೆಕ್ಸ್ಟು ಪೆಟಲ್ಸ್ಗಳನ್ನ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಆರ್ಚಲ್ಲಿ ಮಾಡಿರೋ ಥರನೇ ಇಲ್ಲಿ ಕೂಡ ಮಾಡಿರೋದು. ಅರ್ಥ ಆಗಲಿಲ್ಲ ಅಂದರೆ, ಡಿಸೈನ್ ಅರ್ಥ ಆಗಲಿಲ್ಲ ಅಂದರೆ ಪ್ಲೀಸ್ ಇನ್ನೊಮ್ಮೆ ವೀಡಿಯೋನ ನೋಡ್ಕೊಳ್ಳಿ ಸರಿಯಾಗಿ. ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಇದು. ಪ್ರತಿ ತ್ರೀ ಚೈನ್ ಹಾಕಿರ್ತೀವಲ್ಲ, ಆ ಗ್ಯಾಪ್ಗೆ ಹೋಗಿ ಐದು ಸಲ ಡಬಲ್ krosha ಕಂಬನ ಇಲ್ಲಿ ಹಾಕ್ಕೊಂಡು ಹೋಗಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಕಂಬಗಳನ್ನ ಮಾಡಿದ ಮೇಲೆ ನೆಕ್ಸ್ಟಲ್ಲಿ ಎರಡು ಕಂಬಗಳ ಮಧ್ಯೆ four chain and triple crochet ಏನು ಮಾಡಿರ್ತೀವಿ ಅದರ ಮೊದಲಿಗೆ ಒಂದು ಸಿಂಗಲ್ ಕ್ರೋಶನ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಡಿಸೈನು ಈ ರೀತಿ ಕಾಣಿಸುತ್ತೆ. ಪೂರ್ತಿ ಸೀರೆನ ಮಾಡಿ ತೋರಿಸ್ತೇನೆ. ನಾನು ಪೂರ್ತಿ ಸೀರೆನ ಮಾಡಿದ್ದೀನಿ. ಇಲ್ಲಿ ಲಾಸ್ಟಲ್ಲಿ ಒಂದು ಎರಡರಿಂದ ನಾಲ್ಕು ಇಲ್ಲಿ ನಾನು ಎಂಟು ಸಿಂಗಲ್ ಕ್ರೋಶಗಳನ್ನ ಮಾಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಥ್ರೆಡ್ನ ಇಲ್ಲಿ ಗ್ಲೂ ಹಾಕಿ ಅಂಟಿಸ್ಕೊಂಡಿದ್ದೀನಿ. ತುಂಬಾ ಸ್ಟಿಫಾಗಿ ನಿಂತಿದೆ, ಆರ್ಚ್ಗಳು ಒಂಚೂರು ಬೆಂಡ್ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ನೀವಿಲ್ಲಿ ಬೀಡನ್ನ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಮಾಡ್ಬೋದು, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಫೈವ್ ಚೈನ್ ಗ್ಯಾಪ್ಗೆ ಕುಚ್ಚು ಕಟ್ಟಿ ತೋರಿಸ್ತೀನಿ. ಕುಚ್ಚು ಕಟ್ಟೋದಕ್ಕೆ ನಾನು ನೂರ ಅರವತ್ತೇಳು ದಾರಾನೇ ಯೂಸ್ ಮಾಡ್ಕೊಂಡಿದ್ದೀನಿ.
ಆಚೆಗಿಂತ ಒಂದು ಸ್ವಲ್ಪ ಉದ್ದ ಇಟ್ಟಿದ್ದೀನಿ ಈ ಕುಚ್ಚನ್ನು. ಈ ಡಿಸೈನ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಹಾಕೋ ಎಲ್ಲ ನೋ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬೇಗ ಬರುತ್ತೆ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಇಷ್ಟೊತ್ತು ನೋಡಿದ್ದಕ್ಕಾಗಿ thank you so much.